ದರಿದ್ರ ಮುಂಡೆ ಮಗನ ಮುದುಸಿ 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 ಇವತ್ತು ಮನೆ ಹಾಳು ಮಾಡ್ಬಿಟ್ಲು. ಮೂರು ಲಕ್ಷ ಸ್ಕೂಟ್ರನ್ನೇ ತಗೊಡು ನನ್ನ ಮಗನಿಗೆ ಅನ್ಕೊಂಡು ನಿಂತ್ಕೊಂಡು. ಇವತ್ತು ಗೊತ್ತಾಯ್ತಾ ಯಾವ ಥರ ಮಾಡ್ದ ಅಂತ? ಮನೆ ಮನೆ ಹಾಳು ಮಾಡ್ಬಿಟ್ಟ, ಮನೆ ಹಾಳು ಮಾಡ್ಬಿಟ್ಟ, ಮಾನ ಮರೋದೇ ಹಾಕೊಂಡ್ಬಿಟ್ಟ. ದರಿದ್ರ ಬಡ್ಡಿ ಐದ ಅವ್ನು ನೆಗೆದು ಬಿದ್ದೋಗ ಹೋಗೋದು ಹೋಗೋನೆ ಅವ್ನು ಹೆಣ ತಂದ್ಬಿಟ್ರೆ ಸಾಕು ಅಲ್ಲಿಂದನೇ. ಲೋಪರ್ ಬಡ್ಡಿ ಐದ, ನಮ್ಮ ಮಾನ ಮರುವುದಿನ ಕಳೆ ಕೂಟನೆ. ಬೇವರ್ಸಿ ಬಡ್ಡಿ ಐದ, ಅವ್ನು ಹುಡ್ತಾ ಹೋಗಿದ್ರೆ ಎಷ್ಟು ಒಳ್ಳೇದಾಗೋದು. ಲೋಪರ್ ಬಡ್ಡಿ ಐದ, ಇವಳು ಮುದ್ದೋಸೋದು ಅವನ್ನ ಮಗ ಮಗ ಸೀಮ್ಗಿಲ್ ಮಗ ಅಂತ. ಈಗ ಗೊತ್ತಾಯ್ತಾ ಸರಿ ಮಾಡ್ದ ನಿನ್ನ ಮಗ? ಬಡ್ಕೊಂಡೆ ನಾನು ಏನು ಮಾಡೋಕೆ ಸುಮ್ಕಿರು ಓದೋ ಕೂಟ್ರು ಅಂದರೆ ಮೂರು ಲಕ್ಷ ಕೂಟ್ರು ತಗೊಡು ಅಂತ ಆಟ ಮಾಡ್ಕೊ ಕೂತ್ಕೊಂಡು ನನ್ನ ಮಗ ಕೇಳ್ತಾವನೆ ಊಟ ಬಿಟ್ಟುಟಾನೆ ಅಂತ. ಊಟ ಬಿಟ್ಟು ಸತ್ತಿದ್ರೆ ಇವತ್ತು, ಅವತ್ತೇ ಸತ್ತೋಗ್ಬಿಟ್ಟಿದ್ರೆ ಇವತ್ತು ಮಾನ ಮರುವುದೋಗೋದು ತಪ್ತಿತ್ತಿಲ್ವಾ? ಅವಿಣ್ಣ ಇನ್ನು ಎಸ್ ಎಸ್ ಎಲ್ ಸಿ ಹೆಣ್ಣು ಕರ್ಕೊಂಡು ಓಡೋಗನೆ. ಎಸ್ ಎಸ್ ಎಲ್ ಸಿ ಹೆಣ್ಣ ಜೈಲು ಜೈಲ್ಗೆ ಹೋಗ್ಬೇಕಾಯ್ತದೆ ಗೊತ್ತಾ? ನೀನು ಎತ್ತಿಗೆ ಇಷ್ಟು ಬೆಂಕಿ ಅಕ್ಕ, ನೀನು ಸರಿಯಾಗಿದ್ರೆ ಇಷ್ಟು ಇಷ್ಟೆಲ್ಲ ಆಯ್ತಿದ್ದಿಲ್ಲ.
ನಿಮ್ದೊಳೆ ಸರಿ ಬಿಡಿ, ನಾನೇ ಏನು ಮಾಡಾನೆ? ಊಟನ ಬಿಟ್ಬಿಟ್ಟು ಆಟ ಮಾಡ್ಕೊಂಡು ಕೂತ್ಕಡ ಕುಟ್ರು ತಕೊಡು ಕುಟ್ರು ತಕೊಡು ಅಂದ್ಬಿಟ್ಟು ಇನ್ನು ತಗೊಂಡಿಲ್ಲ ಅಂದರೆ ಇನ್ನು ಬೇಜಾರು ಮಾಡ್ಕೊತಾನೆ. ಏನು ಊಟ ಬಿಟ್ಟು ಏನಾರು ಆದ್ರೆ ಏನು ಮಾಡೋದು? ಇರೋ ಮಗ ಅಂದ್ಬಿಟ್ಟು ತೆಗೆದುಕೊಟ್ಟೆ. ಹಿಂಗೆ ಲವ್ ಮಾಡು ಅಂತ ಹೇಳ್ಕೊಟ್ಟಿದ್ದೆ ನಾನು. ಹಿಂಗೆ ಮಾತಾಡ್ತೀರಲ್ಲ ನೀವು. ನನ್ನ ಮಗ ಹೊಂಟಾಗೋನಿಲ್ಲ ಅಂತ ಚಿಂತೆಯಲ್ಲಿದ್ರೆ ನಿಮಗೆ ಒಂಥರ ನಿಮಗೆ.
ಯಾಕೆ ಚಿಂತೆ ನಿನಗೆ? ಯಾಕೆ ಚಿಂತೆ? ಯಾಕೆ ಚಿಂತೆನೂ ಇಲ್ಲ ಏನೂ ಇಲ್ಲ ಸುಮ್ಕಿರು. ಚಿಂತೆ ಇದ್ರೆ ಹಿಂಗೆ ಆಡ್ತಿದ್ದ ನೀನು.
ಸರಿ ಬಿಡಿ ನೀವೇ. ನನ್ನ ಮಗ ಹೋಗವನೆ, ಉಂಡಿದಾನ ತಿಂದಿದ್ದಾನ ಅಂತ ಯೋಚನೆ ಮಾಡ್ಕೊಂಡು ಸಾಯ್ತಾ ಕುಂತೀನಿ. ಚಿಂತೆ ಇಲ್ವಂತೆ ನನಗೆ.
ಸಾಯಿಲು ಬಿಡು ಬಡ್ಡಿದು. ನನಗೆ ಗೊತ್ತು ಅವ್ನು ಅವ್ನು ಯಾಸ ನೋಡಿ ಹೆಂಗಿತ್ತು ಅಂತ. ಅವ್ನು ಓದೋ ಇದನ್ನು ಕೂಲುವ ಅವನು ಮೂರು ಲಕ್ಷ ಕೊಟ್ರು ಈಗಲೇ ಅವನಿಗೆ. ಹ್ಞೂ ಅವ್ನು ಬೋಸ್ಲಿ ಸುಮ್ಕಿರು, ಅವ್ನು ಬೋಸ್ಲಿ, ನೀನು ಅನ್ಬೋಸ್ಬೇಕು ಮೊದಲು. ನಾನು ಬೇಡ ಬೇಡ ಸುಮ್ಕಿರು, ಮಕ್ಕಳನ್ನ ನೋವು ತೋರಿ ಕಷ್ಟ ತೋರಿ ಬೆಳೆಸ್ಬೇಕು, ಇಲ್ಲಾಂದರೆ ಅವು ಗೆಚ್ಕೋತವೆ ಸುಮ್ಕಿರು ಸುಮ್ಕಿರು ಅಂತ ಎಷ್ಟು ಹೇಳಿದ್ರು ಬತ್ ಭತ್ತ ಕೊಡು, ಇತ್ತ ಕೊಡು, ಬಟ್ಟೆ ತಕೊಡು, ಬರೆ ತಕೊಡು, ನನ್ನ ಮಗನಿಗೆ ನನ್ನ ಮಗನಿಗೆ ಅಂದ್ಕೊಂಡು ನಾನು ಅಲ್ಲಿ ಹೊಲದಲ್ಲಿ ಗೂದರಿ ಕೆಲಸ ಮಾಡೋದು ಸಂಪಾದನೆ ಮಾಡೋಕ್ಕೆ. ಏಳು ಹುಳ್ಳಿಕಾಳು ಹುಳ್ಳಿಕಾಳು ಚೆಲ್ಲಂಗೆ ಚೆಲ್ಲೋದು ದುಡ್ಡ ಮಗನಿಗೋಸ್ಕರ. ಇವತ್ತು ಮಗ ಸರಿಯಾದ ಕಿರೀಟ ಕೊಟ್ಟೋದಲ್ವಾ? ಅನ್ಬೋಸ್ತೀಯ ಸುಮ್ಕಿರು, ಇನ್ನೂ ಏನು ಕಾದಿದೆಯೇ, ಇಷ್ಟು ಕಂಡಿದೆಯೇ, ಇನ್ನೂ ಅನ್ಬೋಸ್ತೀಯೇ.
ಸುಮ್ಮನಿರಿ ಈಗ. ಚಿಕ್ಸಿದ್ದ ಚಿಕ್ಸಿದ್ದ
ಯಾರು ಯಾರು ಬನ್ನಿ.
ಗೊತ್ತಾಯ್ತಪ್ಪ ಎಲ್ಲವನೇ ಯಾತವನೇ ಅಂತ.
ಓ ನಿಂಗಮ್ಮ ನೀನಾ? ಕುತ್ಕೋ ಕುತ್ಕೋಪ್ಪ ಮದೇವ, ಕುತ್ಕೋ ಕುತ್ಕೋ. ಅಲ್ಲ ಕಣ, ಎಲ್ಲವನೇ ಆತವನೇ ಅಂತ ಏನಾದ್ರು ಗೊತ್ತಾಯ್ತಾ? ಇಲ್ಲ ಕಣ್ ಮದೇವ, ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಆತದಲ್ಲ, ಎಲ್ಲವನೇ ಅಂತ ಹೆಂಗ್ ಪತ್ತೆ ಮಾಡೋದು ನಾವು? ಅಲ್ಲ ಕಣ, ಆ ಹೆಣ್ಗೆ ಏನು ಗೊತ್ತಾಗಕ್ಕಿಲ್ಲ, ಎಸ್ ಎಲ್ ಸಿ ಹೆಣ್ಣ ಕರ್ಕೊಂಡು ಹೋಗೋನಲ್ಲ ಇವನು, ಸರಿಯಾನ ಹಿಂಗೆ ಬುದ್ಧಿ ಕಲ್ತವನಲ್ಲ. ಅಲ್ಲ ಕಣಪ್ಪ, ನೀವು ಹೆಣ್ಮಕ್ಳ ಮೇಲೆ ಕಣ್ಣು ಮಾಡ್ಬೇಕು ತಾನೆ.
ನಾವು ಕಣ್ಣು ಮಡ್ದಾನೆ ಇದ್ವಾ? ಆ ಇಲ್ಲಿದ್ರೆ ಸರ್ ಬರೋಕಿಲ್ಲ ಅಂದ್ಬಿಟ್ಟು ಅವ್ರ ಅಮ್ಮನ ಮನೆಗೆ ಹೋಯ್ತೀನಿ ಅಂದ್ಬಿಟ್ಟು ಅಂದ್ಬಿಟ್ಟು ನಾವು ಅಲ್ಲಿ ಕಳ್ಸ್ಕೊಟ್ಟಿವಿ. ಆ ಅಲ್ಲಿ ಗಂಟೆ ಹೋಗಕ್ಕೆ ಹೇಳಿದ್ರ ನಿನ್ನ ಮಗನ್ನ? ಒಂದು ಈ ಊರು ಬಿಟ್ಬಿಟ್ಟು ಮುಲ್ಲೂರು ಕಳ್ಸಿವಿ ನಾವು. ಯಾಕೆ ಕಳ್ಸಿದ? ದೂರ ದೂರದಲ್ಲಿದ್ರೆ ಮರ್ತ್ಕೊಂಡಾರೆ ಅಂದ್ಬಿಟ್ಟು ನಾವು ಕಳ್ಸಿದ್ದು. ನೀನು ಹೊಸ ಅದ್ ಬಸ್ಸಲ್ಲಿ ಇಟ್ಕೋಬೇಕಾಗಿತ್ತು ನೀನು. ಓ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನುವೇ.
ಅಜ್ಜಿ ಸುಮ್ಮನಿರಜ್ಜಿ ಈಗ ಸುಮ್ಕಿರು. ಓ ಅಮ್ಮ, ಅದು ಬೋಸ್ತಲ್ಲಿ ಇಟ್ಕೊಳ್ದ ನೀನು ಬಿಟ್ಬಿಟ್ಟಿದ್ವ ಬೀದಿಲಿ? ನಿಮ್ಮ ಮಗಳನ್ನ ಅದು ಬಸ್ಸಲ್ಲಿ ಇಟ್ಕೋಬೇಕಾಗಿತ್ತು ಕಣಮ್ಮ ನೀವು.
ಏನಾಗ ಮಾತಾಡ್ತಾ ಇದ್ದೀನಿ ನೀನು? ನನ್ನ ಮಗಳು ಅದು ಬಸ್ಸಲ್ಲಿ ಇರೋದಕ್ಕೆ ನಾವು ಅವಳು ವಾತಾವರಣ ಸರಿಯಾಗಿಲ್ಲ ಅಂದ್ಬಿಟ್ಟು ನಾವು ಕಳ್ಸಿದ್ದು ಅಲ್ಲಿಗೆ. ಓ ಅದೇ ಹೆಂಗೆ ನೀವು ನಿಮ್ಮ ಮಗನ ಅಷ್ಟು ಸತ್ರ ತಿಳ್ಕೊಂಡಿದ್ದಾನ? ಸಿಗ್ಲಿ ಸುಮ್ಕಿರು, ಕಂಪ್ಲೇಂಟ್ ಕೊಡ್ತೀವಿ ಕಂಪ್ಲೇಂಟ್ ಕೊಡ್ತೀವಿ. ಓ ಕಿಡ್ನಾಪ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀವಿ ಸುಮ್ಕಿರಿಗೆ, ಗೊತ್ತಾಯ್ತದೆ. ನಿಂಗಮ್ಮ ಹಂಗೆ ಮಾತ್ರ ಮಾಡಬೇಡಿ ಕಣಮ್ಮ, ನಿಮ್ಮ ಅಮ್ಮಯ್ಯ ಇರೋ ನಮ್ಮ ಮಗ.
ಕುತ್ಕೋ ಮಾದೇವ, ಕುತ್ಕೋ, ಮಾತಾಡಕತ್ತದೆ, ಕುತ್ಕೋವ ಅಮ್ಮ, ಕುತ್ಕೋ.
ನಾನು ಕೂತ್ಕೊಂಡು ನಂಟಸನ ಮಾಡಕ್ ಬಂದಿಲ್ಲ ನಾನು. ಎಲ್ಲಿದಾನು ಈಗ ಹೋಗಿ ಕಂಪ್ಲೇಂಟ್ ಕೊಡ್ಬೇಕಾ ಇಲ್ಲ ನಿಮ್ಗೆ ಗೊತ್ತಾಗಿದ್ರೆ ಇಂಥ ಅವನೇ ಅಂತ ಹೇಳಿ, ಗೊತ್ತಾಗಿಲ್ಲ ಅಂದ್ರೆ ಹೇಳ್ಬಿಡಿ, ನಾವು ಹೋಗಿ ಕಂಪ್ಲೇಂಟ್ ಕೊಡ್ತೀವಿ.
ಅಜ್ಜಿ ಸುಮ್ಮನಿರು ನೀನು, ಕುತ್ಕಜ್ಜಿ ಸುಮ್ಮನೆ. ಅಣ್ಣ ಫೋನ್ ಗಿನ್ ಏನಾರು ಮಾಡಿದ್ರೆ ಹೇಳ್ರಣ. ದೇವ್ರ ಅಣ್ಣ ನಮ್ಮ ಅಪ್ಪನಗೂ ನಾನು ಇರ್ತಿ ಅನ್ಗೂ ಇಲ್ಲ ಕಣಪ್ಪ. ದೇವ್ರ ಅಣ್ಣ ನಮ್ಮ ಫೋನು ಮಾಡಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವನೇ. ಹೆಂಗಪ್ಪ ಮಾಡೋದು ಹಿಂಗೆ ಬುದ್ಧಿ ಕಲ್ತ್ರೆ? ಹಾಂ, ಈ ಮುಂಡೆಯಿಂದನೇ ಬೇಡ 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 ಅವನ್ನ ಹಾಸ್ಟ್ಲಿಗೆ ಸೇರಿಸ್ಬಿಡೋದು, ಎಲ್ಲಾರು ಕರ್ಕೊಂಡೋಗಿ ಚೆಂಗ್ಳು ಬಿದ್ದೈತೆ ಇಲ್ಲಿದ್ರೆ ಅಂದೆ. ಒಬ್ಬ ಮಗ ಬೇಡ ಬೇಡ ಇಲ್ಲೇ ಇರಲಿ ಇಲ್ಲೇ ಇರಲಿ ನಮ್ಮ ಕಣ್ ಮುಂಗಡೆ ಅಂದ್ಬಿಟ್ಟು ಇವತ್ತು ನಮ್ಮ ಮಾನ ಮರೋದೆ ನಾನು ಬೀದಿ ಹರಾಜು ಹಾಕ್ಬಿಟ್ಲೋತಾಗೆ. ಅಡೋ ಈಗ ಆಗಿದಾಯ್ತು ಹೋಗಿದಾಯ್ತು, ಈಗ ಹೆಂಗೆ ಮಾಡೋದಣ್ಣ? ಕಂಪ್ಲೇಂಟ್ ಕೊಡೋದ? ಅದೇವಾ ನಿಂದ ಅಮ್ಮ ನಿನ್ನ ಕಾಲು ನಾರೇ ಬೀಳ್ತೀನಿ, ಕಂಪ್ಲೇಂಟ್ ಮಾತ್ರ ಕೊಡ್ಬೇಡ ಕಣ್ ಮಗ. ಕಂಪ್ಲೇಂಟ್ ಕೊಟ್ರೆ ಇವ್ನಿಗೆ ಅವ್ನಿಗೇನು ಇಪ್ಪತ್ತೊಂದು ವರ್ಷ ಆಗದೆ, ಇವೇನಿಗೆ ಹದಿನೆಂಟು ವರ್ಷ ಆಗಿಲ್ವಲ್ಲ. ಹಾಂ, ಇನ್ನೂ ಭಾಳ ತೊಂದರೆ ಆಗುತ್ತದೆ ಕಣ್ ಮಗ. ಕಿಡ್ನಾಪು ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಕೇಸ್ಕೊಳಾಗ್ಬಿಡ್ತವೆ. ನಿಂದು ಅಮ್ಮ ಕಣ್ ಮದೇವ, ಬೇಡ ಕಣ್ ಮದೇವ, ಕಂ ಕಂಪ್ಲೇಂಟ್ ಕೊಡೋದು ಬೇಡ, ಬೇಕಾದ್ರೆ ನಾವೇ ಹುಡ್ಕೋಕಾಯ್ತದೆ.
ಮಾದೇವ ನಿಂದ ಅಮ್ಮ ಕಣಪ್ಪ, ಕಂಪ್ಲೇಂಟ್ ಮಾತ್ರ ಕೊಡ್ಬೇಡ, ನನ್ನ ಮಗನ ಜೈಲಿಗೆ ಹಾಕ್ಬಿಡ್ತಾರೆ. ನಿಂದ ಅಮ್ಮ ಇರೋನೊಬ್ಬ ಮಗ ಇರೋನೊಬ್ಬ ಮಗ ಅಂತ ಇವತ್ತಂತೀಯಲ್ಲ, ಅವತ್ತು ಹೇಳಕ್ಕಾಯ್ತಿತ್ತಿಲ್ವಾ? ಅವ್ನು ಕೇಳಿ ಕೇಳಿದೆ ನಂಗೆ ಕೊಡ್ಸಕ್ ಏನಿತ್ತು, ಎಲ್ಲೋಯ್ತಾನೆ ಆತಕ್ ಹೋಯ್ತಾನೆ ಅಂತ ಗಮನ ಇತ್ತಿಲ್ಲ ನಿನ್ಗೆ? ಅಲ್ಲ ಕಣಮ್ಮ, ನೀವಳ ಚೆನ್ನಾಗಿ ಮಾತಾಡ್ತೀರಿ, ಈಗ ನಿಮ್ಮ ನಾವ್ ಹೆಂಗ್ ಮಾಡೋಳು ಅಂತ ನೀವು ಕಂಡಿದ್ರೆ ಹಿಂಗೆ ಮಾಡ್ತಾಳೆ ಅಂದ್ಬಿಟ್ಟು ಹಂಗೆ ನಮ್ಮ ಮಕ್ಳ ಮೇಲೆ ನಾವು ನಂಬಿಕೆ ಇಟ್ಟಿರ್ತೀವಿ. ಅವು ಹಿಂಗನ್ನೇ ಮೋಸ ಮಾಡ್ತವೆ ನಮಗೆ, ಹಿಂಗೆ ಹುಡ್ತವ ಅಪ್ಪನಿಗೆ ಮೋಸ ಮಾಡ್ತವೆ ಅಂತ ಕಂಡಿದವಮ್ಮ ನಾವು. ಕಂಡಿಲ್ಲ ಕಂದ್ಬಿಡವ ನೀನು, ಕಂಡಿಲ್ಲ ಕಂದ್ಬಿಡು.
ಅಜ್ಜಿ ಸುಮ್ಮ ಕೂತ್ಕೊಂಡು ನೀನು ಹೆಂಗಣ ಮಾಡೋದು ಅದಕ್ಕೆ ಕೇಳ್ಕೊಂಡು ಹೋಗೋದಂತ ಬಂದೆ. ನಾವು ಅವಳ ಫೋನ್ಗೂ ಫೋನ್ ಮಾಡ್ತೇವಿ, ಇವನೇನೋ ತಗೊಟ್ಟಿದ್ದಂತಲ್ಲ ಫೋನ. ಅಯ್ಯೋ ಬಡ್ಡೆ ಇದಾವತ್ತು ಟಮಾಟೆ ಹಣ್ಣು ಮಾರ್ಬಿಟ್ಟು ನಾನು ಹತ್ತು ಸಾವಿರ ರೂಪಾಯಿ ಮನೆ ತಂದು ಬಿಡುಗ್ರೆ ಕತ್ಕೊಂಡು ಹೋಗೋಣ ಕಣಪ್ಪ. ಕತ್ಕೊಂಡು ಹೋಗಿ ಫೋನ್ ತಗೊಟ್ಟಿರೋದು ಗೊತ್ತಾ? ಹಾಂ, ಆಮೇಲೆ ಕೇಳಿದ್ಕೆ ಪೀಚ್ ಕಟ್ಟೆ, ಪೀಚ್ ಕಟ್ಟಕ್ಕೆ ತಗೊಂಡೆ ಅಂತ ಅಂದ. ಅಯ್ಯೋ ಹೋಲಿ ಬಿಡು, ಪೀಚ್ ಕಟ್ಟಕ್ಕೆ ನಾನು ಕೇಳಿದ್ರೆ ಬೈತೀನಿ ಅಂದ್ಬಿಟ್ಟು ತಗೊಂಡು ಅನ್ಕೊಂಡತ್ತಾಗೆ ಸುಮ್ಮನೆ ಅದೇ ಒಂದು ಏಟು ಹಾಕೊಂಡು ಈ ಬುದ್ಧಿ ಕಲ್ತವನಂತ ಹೆಂಗೆ ಕಾಡಿರೋದು. ನಾವೇನಕ್ಕೆ ಫೋನ್ ತಗೊಡಕ್ಕೆ ನನ್ನ ಮನೆ ದುಡ್ಡು ಕತ್ಕೊಂಡೋಗಿ ಕೊಡ್ಬೇಕು ನೋಡು ಎಷ್ಟು ಮಟ್ಟಕ್ಕೆ ಅಂತ ನೋಡು ಮದೇವ. ಸುಮ್ಮನೀರು ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಬೇಡ ನಿಂದ ಅಮ್ಮಯ್ಯ, ನಾವು ಹುಡ್ಕದ, ನೀನು ಆದಷ್ಟು ನೀನು ಹುಡ್ಕು, ನಾನು ಆದಷ್ಟು ನಾನು ಹುಡ್ಕ್ತೀನಿ. ನಾನು ಹೇಳಿ ನಮ್ಮ ಅಣ್ದಿರ್ಗೆಲ್ಲವ ಎಲ್ಲ ಹೋಗಿ ಹುಡುಕ ಬರೋದಂತ ಅಂದವ್ರೆ. ಹುಡುಕ ಬಂದ್ಬಿಟ್ಟು ಏನಾರು ಮಾಡೋಕ್ಕಾಯ್ತದೆ. ನಿಮ್ದು ಅಮ್ಮಯ್ಯ ಕಂಪ್ಲೇಂಟ್ ಮಾತ್ರ ಕೊಡ್ಬಿಡಿ, ಕಂಪ್ಲೇಂಟ್ ಕೊಟ್ರೆ ಭಾಳ ತೊಂದರೆ ಆಯ್ತದೆ. ಏನಾರು ಹೆಚ್ಚು ಕಮ್ಮಿ ಆದರೆ ಏನಾರ ಮಾಡೋದು? ಮೊದಲೇ ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಆಮೇಲೆ ನಮ್ಮನ್ನ ಇಟ್ಕೋತಾರೆ. ಅದು ನಮ್ಮ ನೋವೇನು ಬೇರೆ ಇನ್ನೂ ಹದಿನೆಂಟು ವರ್ಷ ಆಗಿಲ್ಲ, ಅದು ಬೇರೆ ತೊಂದರೆ ಆಯ್ತದೆ ಕಣ. ಅದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ರೆ ಸರಿ. ನನಗೆ ಪರಿಚಯ ಇದ್ದಾರೆ ಅವರೇ ರಾಮಣ್ಣ, ಅವರ ತಂಗಿ ಗಂಡನೇ ಪೊಲೀಸ್ ಅಲ್ವಾ, ಅವ್ರು ಸಹಾಯ ಮಾಡ್ತಾರೆ ನಮಗೆ. ಒಟ್ಟಿಗೆ ಏನೂ ತೊಂದರೆ ಆಗಲಿಲ್ಲ ಅಂದರೆ ಕೊಡೋದ ಬೇಕಾರೆ. ಪರಿಚಯದವ್ರು ಇದ್ದಾರ, ಪರಿಚಯ ಇದ್ದಾರ ಅವ್ರೇಣ. ಬೇಡ ಮದೇವನಿಂದ ಅಮ್ಮ ನೋಡೋದ ಸುಮ್ಕಿರು ಒಂದು ನಾಲ್ಕು ದಿವಸ ಬಂಗಿಂದಾರ. ಸುಮ್ಮನೆ ಮಾನ ಮರೋದಿ ಕಳ್ಕೊಳ್ಳೋದು ಬೇಡ. ಜನಗಳು ನಮಗೂ ಆಗ್ನಾರ್ದವ್ರು ಇರ್ತಾರೆ, ನಿಮಗೂ ಆಗ್ನಾರ್ದವ್ರು ಇರ್ತಾರೆ. ಸುಮ್ಮನೆ ಯಾಕೆ ಯಾಳದ್ ಬಡ್ಡೆ ತದ್ದು ಅವ್ಳು ಮದುವೆ ಆಯ್ತೀನಿ ಅಂತ ಅಂದ್ಬಿಟ್ಟಿದ್ರೆ ತಾಗೆ. ಆದ್ರೆ ಅಲ್ಲಿ ಅಂದ್ಬಿಟ್ಟು ಯಾವ್ದಾದ್ರು ದೇವಸ್ಥಾನದಲ್ಲಿ ತಾಲಿನೇ ಕಟ್ಸ್ಬಿಡ್ಬೋದಾಗಿತ್ತು. ಇವ್ನು ಏನು ಹೇಳಿಲ್ವಲ್ಲ, ಹೆಂಗಾಯ್ತಿತ್ತಾನೆ ದೇವಸ್ಥಾನದಲ್ಲಿ ತಾನೇ ತಾಲಿ ಕಟ್ಸೋಕೆ ಹದಿನಾರು ವರ್ಷಕ್ಕೆ ಹೆಂಗಣ ನಮ್ಮ ಹುಡುಗಿಗೆ ಮದುವೆ ಮಾಡೋಕ್ಕಾಯ್ತಿತ್ತು. ಓದ್ಲಿ ಅಂತ ನಾವು ಅಚ್ಚುಕಟ್ಟಾಗಿ ಓದ್ಲಿ ಅಂತ ನಾವು ಎಷ್ಟು ಆಸೆ ಮಾಡ್ದೋ, ಈ ಥರ ಮಾಡ್ಬಿಟ್ವಲ್ಲ ನೀವು. ಬಡ್ಡೆ ತಾವು ಅನ್ಭವಿಸಿ ಸುಮ್ಕಿರು ಗೊತ್ತಾಯ್ತದೆ, ಅನ್ಭವಿಸ್ತವೆ ಸುಮ್ಕಿರು. ಅವ್ನು ಬೇರೆ ನಮ್ಮ ಗೋವಿಂದ ಮ್ಯಾಕೆ ಎದ್ದಿಲ್ಲ, ಹೋಗಿ ಮೊದಲು ಕಂಪ್ಲೇಂಟ್ ಕೊಡೋಕೆ ಅನ್ಕೊಂಡು ಹೊತ್ಕೊಂಬ ಅನ್ಗವನೆ.
ಅಂಗಡಿ ಬಾಕ್ಲು ತೆಗ್ದಿಲ್ಲ. ಅದಕ್ಕೆ ನಾನು ನೋಡೋದ ನಿಮಗೇನೋ ಫೋನ್ ಗೀನ್ ಮಾಡಿದ್ನ ಇಂಥ ಇವನಿ ಅಂತ ಏನಾದ್ರು ಹೇಳಿದಾನೆ ಏನೋ. ಸುಮ್ಮನೆ ಇದು ದೊಡ್ಡದು ಮಾಡ್ಕೊಂಡ್ರೆ ನಮಗೆ ಮಾ ಇದು ಭಾಳ ತೊಂದರೆ ಆಯ್ತದೆ. ಅದರಿಂದ ಕೇಳೋದ ಅನ್ಕ ಬಂದೆ ಕಣಣ್ಣ. ಏನು ಎಂತು ಅಂದ್ಬಿಟ್ಟು. ಸರಿಕಾ ಸುಮ್ಕಿ ಮದುವೆ ನೀನು ಬಂದಿದ್ದು ಒಳ್ಳೇದಾಯ್ತು. ಮದುವೆ ನಾವು ನಾವು ಕಚ್ಚಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ನೋಡದ ಬಡಿಯತಾವು ಏನಾದ್ರು ಮದುವೆ ಆಯ್ತೀವಿ ಅಂದರೆ ಮಾಡೇ ಬಿಡೋದತ್ತಾಗ ಆಗಿದ್ದ ಅಲ್ಲಿ. ಇನ್ನೇನು ಮಾಡಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತ ಹೋಗ್ಬೇಡಿ ಕಣ್ ಮದುವೆ. ಪಾಪ ನೀನು ತಿಳುವಳ್ಕಸ್ತ ನಿಂದ ಅಮ್ಮಯ್ಯ ಸುಮ್ಕಿರುವಸಿಯ.
ಸುಮ್ನಿರು ಸುಮ್ನಿರು ಅಂದ್ರೆ ಅದು ಹೆಂಗಪ್ಪ ಸುಮ್ನಿರಕ್ಕಾದದು? ಇವತ್ತು ನಿನ್ನ ಮಗ ಕರ್ಕೊಂಡು ಹೋಗೋಣಲ್ಲ ನಮ್ಮ ಹೆಣ್ಣ. ಆ ಜ್ಞಾನ ಇತ್ತಿಲ್ವಾ ನನ್ನ ಮಗನ್ಗೆ? ಸಿಗ್ಲಿ ಅವನು, ಎಲ್ದಾರ್ಕ ಹೊಡಿತೀನಿ ನಾನು, ಸುಮ್ಮನೆ ಬಿಡಕ್ಕಿಲ್ಲ ನನ್ನ ಮಗನ್ನ. ಓ ಯಾಕಮ್ಮ ಹೊಡ್ದಿ ನನ್ನ ಮಗನಿಗೆ? ನಿನ್ನ ಮಗಳನ್ನ ಯಾವಾಗ ಮಡಿಕಳಿವಮ್ಮ ನೀನು? ನಿನ್ನ ಮಗಳನ್ನ ಯಾವಾಗ ಇರ್ಸ್ಕೊಳ್ಳಿವ? ಅವಳಿಗೆ ಜ್ಞಾನ ಇತ್ತಿಲ್ವಾ? ಒಂದೇ ಕೈ ಚಪ್ಪಾಳೆ ತಟ್ಟಕ್ಕಾಕಿಲ್ಲ ಕಣಮ್ಮ, ಇಬ್ಬಿ ಎರಡು ಕೈ ಸೇರಿದ್ರೆ ಚಪ್ಪಾಳೆ ತಟ್ಟೋದು. ನಿನ್ನ ಮಗಳು ಪ್ರೀತಿಸ್ತಿಲ್ಲ ಅಂದ್ರೆ ನನ್ನ ಮಗ ಯಾಕೆ ಪ್ರೀತಿಸ್ತಿದೆ? ಇಬ್ರು ಒಬ್ರಿಗೊಬ್ರು ಪ್ರೀತಿಸವ್ರೆ. ಓ ಇದೊಳೆ ಸರಿ, ನನ್ನ ಮಗ ಏನು ಬಿಟ್ಟು ಬಿದ್ದಿದೆ ನಮ್ಮ ಬೈಯಕ್ಕೆ ನೀನು ಹಿಂಗೆ ಬೈತೀಯಲ್ಲ? ಅಯ್ಯೋ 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 ಬಿಡವ, ಏನು ನಿನ್ನ ಮಗ ಗನಂದಾರಿ ಕೆಲಸ ಮಾಡವನೆ, ಕೊಡಲ್ಲ ಕಂಪ್ಲೇಂಟ, ಕಿಡ್ನಾಪ್ ಮಾಡವನೆ ಅಂತ ಅವ್ನು ಬೋಸ್ಲಂತ ಇವಳು ಇಷ್ಟು ಮಾತಾಡಿದ್ಮೇಲೆ.
ಏಯ್ ಸುಮ್ ಕೂತ್ಕೊಳ್ಳ ನೀನು, ಬಾಯಿ ಮುಚ್ಕೊಂಡು ನೀನು ಯಾಕ್ಲೆ? ಓ ಇಲ್ಲಿ ಮಾತಾಡ್ತಿಲ್ಲ ನಾವು, ಸುಮ್ ಬಾಯಿ ಮುಚ್ಚಿ ಕೂತ್ಕೋಬೇಕು. ನೋಡಿ ನಿಂಗಮ್ಮ, ಈಗ ಆಗಿದ್ದಾಗದೆ ಇವತ್ತು ಅವಳು ಪ್ರೀತಿಸಾಳೆ, ಅವನು ಪ್ರೀತಿಸ್ತಾನೆ, ಹೊಂಟೋಗವ್ರೆ. ಅದು ಹೆಂಗೆ ಸರಿ ಮಾಡ್ಬೇಕು ಅದು ನೋಡ್ಬೇಕು ಹೊರ್ತು ಸುಮ್ ಕಿತ್ತಾಡ್ಕೊಂಡು ನಿಂತ್ಕೊಂಡ್ರೆ ಜನಗಳು ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಇನ್ನೇನಪ್ಪ ಮದುವೆ? ಓ ನಾವೇನಪ್ಪ ಮಾಡವ, ನಾವೇನು ಹೇಳ್ಕೊಟ್ಟಿದ್ವಿ ಕರ್ಕೊಂಡು ಹೋಗು ಅಂತ. ಈಗಲೇ ಮದುವೆ ಮಾಡಕ್ಕೆ ನಿಂತಿದ್ವೋ ಇಲ್ಲ ನಮ್ಮ ಮನೇಲಿ ಬದುಕೋಬಾಳಿಲ್ಲ ಅಂದ್ಬಿಟ್ಟು ಯಾರು ಹೆಣ್ಣು ಕೊಡಕ್ಕಿಲ್ಲ ಕಣಪ್ಪ. ಈಗಲಿಂದ ಸೆಟ್ ಮಾಡ್ಕೊಂತ ನಾನು ಹೇಳ್ಕೊಟ್ಟಿದ್ನಾ? ನಿಮ್ಮ ಅಜ್ಜಿಗೆ ಮಾತಾಡ್ತದಲ್ಲ ಅಣ್ಣ, ನಮಗೂ ಯತ್ನೆ ನಮ್ಮ ಗೋವಿಂದ ಮೇಕೆದ್ದಿಲ್ಲ, ನಮಗೂ ಮನೆಯೊಳಗೆ ನಿಮ್ದಿಲ್ದಂಗೆ ಆಗದೆ. ಯಾಕೆ ನಮ್ಮ ಅಜ್ಜಿ ಹಂಗೆ ಮಾತಾಡೋದು? ಅಲ್ಲ ಕಣಪ್ಪ, ಈಗ ಮಾತಾಡಿದ್ರು ಏನು ಪ್ರಯೋಜನ ಮದೇವ ಹೇಳ್ತೀಯಲ್ಲ, ಏನು ಸರಿ ಆಯ್ತದ? ಸುಮ್ಮನೆ ದುಡ್ಕೋದ್ರಿಂದ ಏನು ಪ್ರಯೋಜನ ಇಲ್ಲ, ಸರಿಯಾ? ಸುಮ್ಮನೆ ಇದ್ದು ಬಿಟ್ರೆ ಒಳ್ಳೇದು ಕಣ್ಮದೇವ. ಒಂದು ನಾಲ್ಕು ದಿವಸ ನೋಡೋದ ತಾಳ್ಮೆ ತಗೊಳ್ಳಿ ನೀವು. ಇನ್ನೇನು ನಾವೇ ಸಾಕ ಬರೋದು ಬೇಡ ಊರವ್ರಿಗೆಲ್ಲವ. ಸುಮ್ಮನೆ ಇರೋದು ಕಲಿಯೋದ ಸುಮ್ಕಿರಿ. ಅಕಸ್ಮಾತು ಹೋಗ್ಬಿಟ್ಟು ಮನ್ಸು ಬದಲಾಯಿಸ್ಕೊಂಡು ವಾಪಸ್ ಬಂದ್ರು ಬರ್ಬೋದು. ಕಂಪ್ಲೇಂಟ್ ಕೊಟ್ರೆ ತೊಂದರೆ ಆಗೇ ಆಯ್ತದೆ. ಸರಿ ಅಣ್ಣ, ಒಂದು ನಾಲ್ಕು ದಿವಸ ನೋಡೋದ. ನಾನು ಯಾರ್ಯಾರಿಗೋ ಹೇಳ್ತೀನಿ, ಹುಡುಕ್ತೀನಿ ನಾನು, ನೀವು ಆದಷ್ಟು ಹುಡುಕ್ಸ್ರಣ. ಸರಿ ಕಣ್ ಮದೇವ, ಅಷ್ಟು ಮಾಡಪ್ಪ. ಸುಮ್ಮನೆ ಜನಗಳು ಆಡ್ಕೊಳ್ಳೋರ್ ಬಗ್ಗೆ ಆಹಾರ ಆಗೋದು ಬೇಡ ಮದೇವ. ಅವ್ರೇನೋ ತಿಳುವಳಿಕಿಲ್ದ ಹೆಂಗಸ್ರುಗಳು ಆಡ್ತಾರೆ ಬಿಟ್ಟು ನಾವು ಆಡೋದಲ್ಲ. ಹೊಸ ನಾವು ಸುಮ್ಮನೆ ಇರೋದು ಕಲಿಬೇಕು ಮದೇವ. ಆಡ್ಮೆ ತಗೊಳ್ಳೋದ ನೋಡೋದ ಒಂದು ನಾಲ್ಕು ದಿವಸವ. ಹಾಂ ಸರಿ ಕಣಣ್ಣ, ನಾನು ಅಲ್ಲಿ ಫೋನ್ ಮಾಡಿದ್ದೆ ನಮ್ಮ ಅತ್ತಿಗೆರ್ಗೆ, ಮೀನಾಕ್ಷತಿಯರ್ಗೆ. ಅವರು ಹೇಳಿದ್ರು, ಅವರು ಅವ್ನು ಇವನೇನೋ ಮನೆಗೆ ಹೋಗಿದ್ದಂತೆ, ಅದಕ್ಕೆ ನಮ್ಮ ಅತ್ತಿಗೆನೋ ಏನೋ ಬೋದಿದ್ದಾಳಂತೆ. ಬೋದಿರೋದಕ್ಕೆ ಹಂಗೆ ಅವಳು ಹೊಂಟೋಗಿರೋದು. ಇಲ್ಲಿಂದ ಅಲ್ಲಿಗೆ ಹೋದ್ಲು, ಅಲ್ಲ ಅವಕಾಶ ಆಯ್ತು ಕೊಡೋಕಿಲ್ಲ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡು ಹೊಂಟೋಗಾರೆ. ಬಂದಾರ ನೋಡೋ ಸುಮ್ಕಿರಿ ನಾಲ್ಕು ದಿವಸ ಒಟ್ಟು ನೀವು ಆದಷ್ಟು ಹುಡುಕ್ಸಿ, ನಾವು ಹುಡುಕ್ತೀವಿ. ಇದು ಕಂಪ್ಲೇಂಟು ಗಿಂಪ್ಲೇಂಟು ಅಂತ ಹೋದ್ರೇ ಪ್ರಾಬ್ಲಮ್ ಆಯ್ತದೆ. ಸರಿ ಕಣಪ್ಪ, ಆಯ್ತು, ಅದೇನು ನೋಡೋದ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.